ಏನಂತೆ ಅವನ ಸಮಸ್ಯೆ? ಇದ್ರಲ್ಲಿ ಅವಂದು ತಪ್ಪಿದೆ. ನಾಯಿ ಮಲಗಿರ್ಬೇಕಾದ್ರೆ ಹೋಗಿ ಬೌ ಅಂತ ಎದುರಿಸಿದ್ನಂತೆ. ಅದು ಸಖತ್ ನಿದ್ದೆಯಲ್ಲಿರುತ್ತೆ, ಪಾಪ ಅದಕ್ಕೂ ಭಯ ಆಗಿರುತ್ತೆ.
ನಾವು ಇನ್ಮೇಲೆ ಅವ್ರ ಮನೆಗೆ ಹೋದ್ರೆ ಹುಷಾರಾಗಿರ್ಬೇಕು. ನಾಯಿ ನೋಡಕ್ ಮಾತ್ರ ಕ್ಯೂಟ್ ಕ್ಯೂಟ್ ಇದ್ದಾಗಿದೆ. ಇದಕ್ಕಿದ್ದಾಗೆ ಕಚ್ಚಕ್ ಶುರು ಮಾಡುತ್ತೆ ನೋಡು. ಪಾಪ ಅದಕ್ಕೂ ಭಯ ಆಗಿರುತ್ತೆ.
ಇಲ್ಲ ಕಣ್ರೆ, ಪಾಪ ನಾಯಿ ಏನು ಮಾಡಲ್ಲ. ಅದಕ್ಕೇನಂದ್ರೆ ಊಟ ಮಾಡುವಾಗ ತಟ್ಟೆಗೆ ಕೈ ಹಾಕ್ಬಾರ್ದು, ಮಲ್ಗಿರುವಾಗ ಹೂ ಅಂತ ಎದುರಿಸ್ಬಾರ್ದು, ಇರಿಟೇಷನ್ ಆಗುತ್ತೆ.
ಇರು, ಫೋನ್ ಮಾಡಿ ಕೇಳೋಣ. ಹಲೋ ಹಲೋ, ಕಾಲೇ ಹೋಗ್ತಿಲ್ಲ, ಬಿಸಿ ಬಿಸಿ ಬರ್ತಿದೆ. ಎಲ್ಲರೂ ಫೋನ್ ಮಾಡಿ ಕೇಳ್ತಿದ್ದಾರೆ ಅನ್ಸುತ್ತೆ.
ನಾನೇ ಫಸ್ಟ್ ಎಲ್ರಿಗೂ ಫೋನ್ ಮಾಡಿ ಹೇಳಿದ್ದು. ಅಮ್ಮಂಗೆ ಹೇಳಿದ್ದಂತೆ ಮಕ್ಕಳನ್ನ ಮನೆ ಕಳಿಸ್ಬಿಡಿ ಅಂತ. ಅಮ್ಮ ನನ್ಗೆ ಹೇಳಿದ್ರು ಎಲ್ರಿಗೂ ಫೋನ್ ಮಾಡಿ ಹೇಳು ಅಂತ, ಅದಕ್ಕೆ ಫೋನ್ ಮಾಡಿದ್ದು.
ಅದೇನ್ ದೊಡ್ಡ ವಿಷಯ, ಇಷ್ಟೊಂದು ಇಶ್ಯೂ ಮಾಡ್ತಿದ್ದೀರಲ್ಲ. ಹಾಗ್ ನೋಡಿದ್ರೆ ನೀನ್ ಆ ನಾಯಿಗೆ ಎಷ್ಟ್ ಕಾಟ ಕೊಟ್ಟಿದ್ಯಾ? ಕೋಲಿಂದ ಹೊಡಿಯೋದು, ಕಿವಿ ತಿರುಗ್ಸೋದು, ಅದ್ರ ಮೇಲೆ ಬಿದ್ದು ಹೊಳ್ಳಾಡೋದು.
ಇನ್ಮೇಲೆ ಇವಳು ನಾಯಿ ನೋಡಿದ ತಕ್ಷಣ ದೂರದಿಂದಲೇ ನಮಸ್ಕಾರ ಮಾಡಿ ಓಡ್ತಾಳೆ ಅನ್ಸುತ್ತೆ.
ಹಾಗೇನಿಲ್ಲ, ಕಚ್ಚಿದ್ರೆ ಕಚ್ಲಿ, ನಾನ್ ತಿರುಗಿಸ್ಬಿಟ್ಟು ಕಚ್ತೀನಿ.
ಓಹೋ, ನೋಡಿದೀನಿ ನೋಡಿದೀನಿ.
ಎಲ್ಲಿ ತೋರ್ಸು ಅನ್ನ, ಎಲ್ಲಿ ತೋರ್ಸು? ಓ ಇಲ್ಲ, ಛೇ, ಅನ್ಯಾಯವಾಗಿ ನಾಯಿ ಬಾಯ್ ಆಹಾರ ಆಗ್ಬಿಟ್ಟಲ್ಲೋ. ಇಂಗ್ಲಿಷ್ ತಗೊಂಡ್ಯಾ ಇಲ್ವಾ? ಇಲ್ಲ ಅಂದ್ರೆ ನೀನು ನಾಯಿ ತರ ಬೌ ಬೌ ಅಂತ ಬಗ್ಲಬೇಕಾಗುತ್ತೆ.
ಜೀವನದಲ್ಲಿ ಯಾರಿಗಾದ್ರೂ ಒಂದ್ಸಲ ನಾಯಿ ಕಚ್ಚೇ ಕಚ್ಚುತ್ತೆ, ಅವಾಗ ಗೊತ್ತಾಗುತ್ತೆ ಅದ್ರ ನೋವು ಏನಂತ. ಅದು ಸಾಕಿರೋ ನಾಯಿ ಅಷ್ಟೊಂದ್ ಜೋರಾಗಿ ಬೀದಿ ನಾಯಿ ತರ ಕಚ್ಚಲ್ಲ.
ಇರು ಇರು, ಏನಾಯ್ತು ನೋಡ್ತೀನಿ. ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ, ಏನೂ ಆಗಿಲ್ಲ.
ಫೋನ್ ಮಾಡಿ ಹೇಳಿದ್ಲು ನಾಯಿ ಬೈಟಿಂಗ್ ಅಂತ. ಪಾಪ ಅಲ್ವಾ, ಅದೇ ಕಚ್ತು. ನಾನು ಅಡ್ಗೆ ಮನೇಲಿ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ನಾ, ಫೋನ್ ಮಾಡಿದ್ಲು, ಓಡ್ ಬಂದೆ.
ಜಾತ್ರೆ ಇದೆ ಅಲ್ವಾ, ಮನೆ ದೇವ್ರಿಗೆ ಬಂದಿದ್ದೀವಿ, ಎಲ್ಲ ಮುಗಿಸ್ಕೊಂಡ್ ಬರ್ತೀವಿ. ಫೋನ್ ಮಾಡಿ ಹೇಳಿದ್ಲು, ಅದಕ್ಕೆ ಫೋನ್ ಮಾಡಿದ್ದು. ಇಂಜೆಕ್ಷನ್ ತಗೊಂಡಿದ್ಯಾ?
ಪರವಾಗಿಲ್ಲ ಕಣ, ಏನು ತೊಂದ್ರೆ ಇಲ್ಲ. ನಿನ್ ಜಾತ್ರೆ ಗಿತ್ರೆ ಮುಗಿಸ್ಕೊಂಡು ಆರಾಮಾಗ್ ಬಾ. ಇವರೇ ದೊಡ್ಡ ಇಶ್ಯೂ ಮಾಡಿದ್ದು. ಸ್ವಲ್ಪ ಕಚ್ಚಿದೆ ಅಷ್ಟೇ, ಪಾಪ ಅದಕ್ಕೂ ಭಯ ಆಗಿರುತ್ತೆ. ಇಂಜೆಕ್ಷನ್ ತಗೊಂಡ್ ಬಂದಿದೀನಿ ಬಿಡೋ.
ಕೊಡಲ್ಲಿ.
ಏನೋ ಊರಲ್ಲಿ ಮಸ್ತ್ ಮಜಾ ಮಾಡ್ತಿದ್ಯಾ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗು ಅಂತ ಹೇಳ್ದೆ ತಾನೆ, ಒಬ್ನೇ ಹೋಗಿದ್ಯಾ? ಕಳ್ಳ, ಬಾಯ್ ಇಲ್ಲಿಗ್ ಮಾಡ್ತೀನಿ. ಎರಡ್ ಮೂರ್ ಸಲ ನಿನ್ ಫೋನ್ ಟ್ರೈ ಮಾಡ್ದೆ ಕಣೋ, not reachable ಬರ್ತಿತ್ತು.
ಇಲ್ಲಿ ಸಿಗ್ನಲ್ ಇಲ್ಲ ಕಣೆ. ಸಿಗ್ನಲ್ ಬೇಕು ಅಂದ್ರೆ ಹೊಲಕ್ ನೇತಾಕ್ಬೇಕು ಫೋನ್ನ. ಅಕ್ಕ ಕೊರಿಲಿ ಏನು ಮಾಡ್ತಿದ್ಯಾ? ಊರಿಂದ ಬರ್ಬೇಕ ಹಣ್ಣು ತರಕಾರಿ ಎಲ್ಲ ತಗೊಂಡ್ ಬಾ. ಆಯ್ತು ಕಣೆ, ತರ್ತೀನಿ. ಅಜ್ಜು ಕಲಿತಿದ್ದೀನಿ. Bye bye, see.
ಫೋನ್ನ ಕಿವಿಲಿ ಇಟ್.
ಬಾಯ್ ಎಲ್ಲ ಸಿ ಯು ಅಣ್ಣ.
ಸರಿ, ಚಿಕ್ಕಮ್ಮ ಕೈತಿರ್ತಾರೆ, ಬನ್ನಿ ಹೋಗೋಣ. ಅದೇ ನಮ್ ಚಿಕ್ಕಮ್ಮನ ಮನೆ, ಬರ್ತೀನಿ, ಬಾಯ್.
ಓ ಅದಾ, ದೂರದಿಂದಾನೇ ಗೊತ್ತಾಯ್ತಾ?
ಚೆನ್ನಾಗಿದೆ.
ಸರಿ ಕಣೋ, ನಾಳೆ ನಾನು ಊರ್ಗ್ ಹೋಗ್ತಿದ್ದೀನಿ, ಬಾಯ್ ಬಾಯ್. ಬಾರೆ ಹೋಗೋಣ.
ತಪ್ಪಿರುತ್ತೆ ಪಾಪ.
ಹಾ, ರೆಡಿ ರೆಡಿ ಯಶಸ್ವಿ. ಆ ಕಡೆ ನೋಡ್ತಾರೆ ಎದುರು,
ಮನೆಗೆ ಹೋದ್ರೆ ಹುಷಾರಾಗಿರ್ಬೇಕು. ಆ ನಾಯಿ ನೋಡಕ್ ಮಾತ್ರ ಆ ನಾಯಿ ನೋಡಕ್ ಮಾತ್ರ
ಎದುರುಗಡೆ, ಅದು ಎದುರುಗಡೆ. ರೆಡಿ ರೆಡಿ. ನೋಡಕ್ ಮಾತ್ರ ಕ್ಯೂಟ್ ಕ್ಯೂಟ್ ಆಗಿದೆ. ರೆಡಿ. ಆ ಯಶಸ್ವಿ ನೋಡ್ತಾ ಇರಿ. ನೀನು ಇಲ್ಲಿ ನೋಡ್ತಾ ಇದ್ದೆ ಷಷ್ಠಿ, ಅವಳ ನೋಡ್ತಿದ್ದೆ.
ಇದ್ದಕ್ಕಿದ್ದಾಗೆ
ಸೈಕಲ್ ಹೊಡಿಬೇಡ ಷಷ್ಠಿ. ಇದ್ದಕ್ಕಿದ್ದಾಗೆ ಕಚ್ಚಕ್ ಶುರು ಮಾಡಿದೆ ಪಾಪ. ಸರ್ ಚೆನ್ನಾಗಿಲ್ಲ ಫ್ರೇಮು.
ಮಾಡಿದೆ ನೋಡು.
ಪಾಪ ಅದಕ್ಕೂ ಭಯ ಆಗಿರುತ್ತೆ. ಆಕ್ಷನ್
ಇದಕ್ಕಿದ್ದಾಗೆ ಕಚ್ಚಿ
ಆಕ್ಷನ್.
ಇದಕ್ಕಿದ್ದಾಗೆ
ಮಾಡುವಾಗ ಕೈಗೆ ಸಾರಿ
ಹ್ಮ್ ಆಗಲ್ಲ. ಯಾಕೆ ನೀನು ಅವರನ್ನೇ ನೋಡ್ಬೇಕು? ಕ್ಯಾಮ್ರಾ ಎದುರುಗಡೆ ಇದ್ರೆ ನೀನ್ ಯಾಕೆ ಅವರನ್ನೇ ನೋಡ್ಬೇಕು? ಫೋನ್ ಮಾಡ್ಬಿಟ್ರೆ ನೀನ್ ಹಿಂಗಿದ್ರೆ ಎಲ್ಲ ಫೋನ್ ಮಾಡಿ ಕೇಕ್ ತಿಂತಾರೆ ಅನ್ಸುತ್ತೆ. ಎದುರುಗಡೆ ನೋಡ್ಬೇಕು. ಮಾತಾಡಿದ್ರೆ ಹಿಂಗ್ ನೋಡ್ತೀಯಾ, ಬಿಟ್ರೆ ಹಿಂಗ್ ನೋಡ್ತೀಯಾ, ಬಿಟ್ರೆ ಹಿಂಗ್ ನೋಡ್ತೀಯಾ. ಕ್ಯಾಮ್ರಾಗೆ ಮುಖ ಯಾವಾಗ ಕಾಣಿಸೋದು? ಯಾವಾಗ ಕಾಣಿಸೋದು ಕ್ಯಾಮ್ರಾ ಮುಖ? ಅದಕ್ಕೆ ಸರ್ ಫೋನ್ ಕ್ಯಾಮ್ರಾ ಕಡೆ ಆಕ್ಟ್ ಮಾಡ. ಏನು ಡಯಲ್ ಇಲ್ಲ, ಏನಿಲ್ಲ. ಹಲೋ ಹಲೋ, ಏನ್ ಮಾಡ್ತಿದ್ಯಾ ನೀನ್? ಅದು ಆಕ್ಷನ್.
ನಾನೇ
ಏನ್ ಡೈಲಾಗ್ ಷಷ್ಠಿ? ಅಮ್ಮ ನನಗೆ ಹೇಳಿದ್ರು ಎಲ್ರಿಗೂ ಫೋನ್ ಮಾಡಿ ಹೇಳು ಅಂತ. ಆಕ್ಷನ್
ಅಮ್ಮ ನನ್ಗೆ ಹೇಳೋದು ಎಲ್ರಿಗೂ ಎಲ್ರಿಗೂ
ಆಕ್ಷನ್
ನಾನ್ ಅಮ್ಮ ನನ್ಗೆ ಹೇಳೋದು ಅಮ್ಮ
ಆಕ್ಷನ್. ಇನ್ಮೇಲೆ ಇವಳು ನಾಯಿ ನೋಡಿದ ತಕ್ಷಣ ದೂರದಿಂದ ನಮಸ್ಕಾರ ಅಂತ ಹೇಳ್ಬಿಟ್ಟು ಹೊರಡ್ತಾಳೆ ಅನ್ಸುತ್ತೆ. ಕಂಟಿನ್ಯೂ ಹೆಂಗಿದೆ ಹಂಗಿರ್ಬೇಕು. ಆಕ್ಷನ್. ತಗೊಂಡಿ ಇಂಜೆಕ್ಷನ್ ತಗೊಂಡಿದ್ಯೋ ಇಲ್ವೋ?
ಇಂಗ್ಲೀಷ್ ತಗೊಂಡೆ ಇಲ್ವಾ ಇಲ್ವಾ?
ತಗೊಂಡಿದ್ಯಾ ಇಲ್ವಾ?
ತಗೊಂಡೆ ಇಲ್ವಾ ಇಲ್ವಾ?
ಅಲ್ಲ, ತಗೊಂಡಿದ್ಯಾ? ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ?
ಇಂಗ್ಲೀಷ್ ತಗೋತೀಯ ತಾನೆ?
ತಗೊಂಡಿದ್ಯಾ?
ತಗೊಂಡಿದ್ಯಾ ತಾನೆ?
ಹಾ, ಓ, ಕಣ್ಣು ನೋಡ್ಕೊಂಡು ಹೇಳು. ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ?
ಇಂಗ್ಲೀಷ್ ತಗೊಂಡಿದ್ಯಾ ತಾನೆ?
ಕಣ್ಣು ನೋಡ್ಕೊಂಡು ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ?
ಇಂಗ್ಲೀಷ್ ತಗೊ
ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ?
ಇಂಗ್ಲೀಷ್ ತಗೊಂಡ್ಯಾ
ಹಾ, ಕರೆಕ್ಟ್. ಕಣ್ಣು ನೋಡ್ಕೊಂಡು ತಗೊಂಡಿದ್ಯಾ ತಾನೇ?
ತಗೊಂಡ್ಯಾ ತಾನೆ?
ಹೆದರ್ಕೊಂಡು ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ?
ಇಂಗ್ಲೀಷ್ ತಗೊಂಡ್ಯಾ ತಾನೆ?
ಆಕ್ಷನ್.
ಇಂಗ್ಲೀಷ್ ತಗೊಂಡ್ಯಾ ತಾನೆ?
ತಗೊಂಡಿದ್ಯಾ ತಾನೇ?
ತಗೊಂಡ್ಯಾ ತಾನೆ?
ತಗೊಂಡಿದ್ಯಾ?
ತಗೊಂಡ್ಯಾ ತಗೊಂಡಿದ್ಯಾ?
ತಗೊಂಡಿದ್ಯಾ? ದಿದ್ಯಾ? ಆ ಇಂಜೆಕ್ಷನ್ ತಗೊಂಡಿದ್ಯಾ? ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ? ಆಕ್ಷನ್.
ಇಂಗ್ಲೀಷ್ ತಗೊಂಡಿದ್ಯಾ ಇಲ್ವಾ?
ಹಾ, ಕಣೆ ಕಣ್ಣು ನೋಡ್ಕೊಂಡು ಇಂಜೆಕ್ಷನ್ ತಗೊಂಡಿದ್ಯೋ ಇಲ್ವೋ? ಆಕ್ಷನ್.
ಇಂಗ್ಲೀಷ್ ತಗೊಂಡ್ ತಗೊಂಡಿದ್ಯಾ ಇಲ್ವಾ?
ತ ತ ತ ಅನ್ಬಾರ್ದು. ಇಂಜೆಕ್ಷನ್ ತಗೊಂಡಿದ್ಯೋ ಇಲ್ವೋ?
ಇಂಗ್ಲೀಷ್ ತಗೊಂಡಿದ್ಯಾ ತಗೊಂಡಿಲ್ವಾ ಇಲ್ವಾ?
ಆಯ್ ತಾತೋ, ಇಂಜೆಕ್ಷನ್ ತಗೊಂಡಿದ್ಯೋ ಇಲ್ವಾ?
ಇಂಗ್ಲೀಷ್ ತಗೊಂಡಿದ್ಯಾ ಇಲ್ವಾ?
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 ತಗೊಂಡಿದ್ಯೋ ಇಲ್ವಾ?
ತಗೊಂಡಿದ್ಯಾ ಇಲ್ವಾ?
ಕಣ್ಣು ನೋಡ್ಕೊಂಡು ಹೇಳು. ಇಂಜೆಕ್ಷನ್ ತಗೊಂಡಿದ್ಯಾ ಇಲ್ವಾ? ಆಕ್ಷನ್.
ಇಂಗ್ಲೀಷ್ ತಗೊಂಡ್ಯಾ ಇಲ್ವಾ?
ಕಣ್ಣು ನೋಡ್ಕೊ.
ಅಂದ್ರೆ ನೀನು ನಾಯಿ ಥರ ಬೊಗಳ್ಬೇಕಾಗುತ್ತೆ. ಬೌ ಬೌ ಬೌ.
ಹಾ, ಆಕ್ಷನ್.
ಈ
ಇಲ್ಲ ಅಂದ್ರೆ ನೀನು ನಾಯಿ ಥರ ಬೊ ಬೊ ಅಂತ ಬೊಗಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ನೀನು ನಾಯಿ ಥರ ನೋಡ್ತಾ ಇರೋ ಕಣ್ಣು.
ನೀನು ನಾಯಿ
ಆಕ್ಷನ್.
ಇ- ಇಲ್ಲ ಅಂದ್ರೆ
ಆಕ್ಷನ್ ಮೇಲೆ ತಗೋಬೇಡ, ನೋಡ್ತಾ ಇರು. ಆಕ್ಷನ್.
ಇಲ್ಲ ಅಂದ್ರೆ ನಾಯಿ ತರ ಬೌ ಬೌ ಅಂತ ಬೊಗಳ್ಬೇಕಾಗುತ್ತೆ.
ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಇಲ್ಲ ಅಂದ್ರೆ ನಾಯಿ ತರ ಬೊಗಳ್ಬೇಕಾಗುತ್ತೆ ಬೌ ಬೌ ಅಂತ.
ಚೆನ್ನಾಗಿ ಮಾಡಬೇಕು, ಬೌ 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 ಅಂತ. ಆಕ್ಷನ್. ಇಲ್ಲಾಂದ್ರೆ ನೀನು ನಾಯಿ.
ಇಲ್ಲ ಅಂದ್ರೆ
ಹಾ, ನೋಡ್ತಾ ಇರು, ಕಣ್ಣು ಕಣ್ಣು ನೋಡ್ತಾ ಇರು. ಆಕ್ಷನ್.
ಇಲ್ಲ ಅಂದ್ರೆ ನೀನು ನಾಯಿ ತರ ಬೊಗಳ್ಬೇಕಾಗುತ್ತೆ ಬೌ ಬೌ ಅಂತ.
ಶರ್ಟಿಗೆ ಮುಚ್ಕೊಂಡೆ, ಈ ಕಡೆ ಬಾ ಸ್ವಲ್ಪ. ಎಲ್ಲೋದೆ? ಈ ಕಡೆ. ಹಾ, ಅಲ್ಲ, ಅಷ್ಟು ದೂರ ಅಲ್ಲ. ಹಾ, ಕರೆಕ್ಟ್. ಹಿಂಗೆ ಟರ್ನ್ ಆಗ್ಬೇಕು. ಇಲ್ಲಾಂದ್ರೆ ನೀನು ಹಿಂಗೆ ಇವಾಗ, ಇಲ್ಲಾಂದ್ರೆ ನೀನು ಥರ ಆ ಥರ ಬೋ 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 ಅಂತ ಬೊಗಳ್ಬೇಕಾಗತ್ತೆ. ಆಕ್ಷನ್.
ನೀನು ನಾಯಿ ತರ ಬ-
ಇಲ್ಲಾಂದ್ರೆ ನೀನು ನಾಯಿ ಥರ ಕಣ್ಣು ನೋಡ್ಕೊಂಡು. ಆಕ್ಷನ್.
ಇಲ್ಲಾಂದ್ರೆ ನೀನು ನಾಯಿ ತರ ಬೌ ಬೌ ಅಂತ ಬೊಗಳ್ಬೇಕಾಗುತ್ತೆ.
ಚೆನ್ನಾಗಿ ಮಾಡೋದು, ಬೌ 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 ಅಂತ ಬೊಗಳ್ಬೇಕಾಗತ್ತೆ. ಆಕ್ಷನ್.
ನೀನು ನಾಯಿ ತರ ಬೌ ಬೌ ಅಂತ ಬೊಗಳ್ಬೇಕಾಗುತ್ತೆ.
ಕರೆಕ್ಟ್. ಆದ್ರೆ ಇಲ್ಲ ಅಂದ್ರೆ ಸೇರಿಸ್ಬೇಕು. ಇಲ್ಲ ಅಂದ್ರೆ ನೀನು ನಾಯಿ ಥರ. ಆಕ್ಷನ್.
ಇಲ್ಲ ಅಂದ್ರೆ ನೀನು ನಾಯಿ ತರ ಬೌ ಬೌ ಅಂತ ಬೊಗಳ್ಬೇಕಾಗುತ್ತೆ.
ಹಾ,
ಸರಿ, ಯಾರಿಗಾದ್ರೂ ಒಂದ್ಸಲ ಗೊತ್ತಾಗುತ್ತೆ.
ಏನ್ ಗೊತ್ತಾಗತ್ತೆ?
ಜೀವನದಲ್ಲಿ ಒಂದ್ಸಲ ನಾಯಿ ನಾಯಿ ಕಚ್ಚೆ ಕಚ್ಚ.
ಹಾ, ನಗ್ತಾ ಇರಿ. ಆಕ್ಷನ್. ಹಾ, ಬೈಟಿಂಗ್ ಅಂತ. ಪಾಪ ಅಲ್ವೇನೋ, ಹೇಗೆ ಕಚ್ತು ಆ ಥರ ನ್ಯಾಚುರಲ್ ಆಗಿರು. ಇರೋ ಏನಾಯ್ತು ಬೇಡ. ಆ್ಯಕ್ಚುಲಿ ನೀನು ಅದು ಮೇಲೆ ಆಮೇಲೆ ಬರಬೇಕಿತ್ತು. ಇರೋ ಏನಾಯ್ತು ಇಲ್ಲ ಸರಿ ಪರವಾಗಿಲ್ಲ. ಇರೋ ಇರೋ ಏನಾಗಿದೆ? ಏನೋ ಆಗಿಲ್ಲ ತಾನೆ? ಹಂಗೆ ತಗೋ.
ಇರು
ಅವನು ಫೋನ್ ಮಾಡಿ. ಇರೋ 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 ಏನಾಯ್ತು ನೋಡ್ತೀನಿ, ಹಂಗೆ ತಗೋ.
ಇರೋ
ಇರು ಇರು, ಏನಾಯ್ತು ನೋಡ್ತೀನಿ.
ಜೋರ್ ಜೋರ್ ವಾಲ್ಯೂಮು.
ಇರು ಇರು, ಏನಾಯ್ತು ನೋಡ್ತೀನಿ.
ಏನೂ ಆಗಿಲ್ಲ ತಾನೆ ನೋಡು.
ಏನೂ ಆಗಿಲ್ಲ ತಾನೇ?
ಇಲ್ಲ ಅನ್ನು.
ಇಲ್ಲ.
ಅವಳು ಫೋನ್ ಮಾಡಿ ಕೇಳ್ಬಿಟ್ಟು, ಅವಳು ಫೋನ್
ಅವಳು ಫೋನ್ ಮಾಡಿ ಅವಳು ಫೋನ್ ಮಾಡಿ ಹೇಳಿದ್ಲು ನಾಯಿ ಬೈಟಿಂಗ್ ಅಂತ.
ಹಾ ನಾಯಿ ಬೈಟಿಂಗ್ ಅಂತ.
ನಾಯಿ ಬೈಟಿಂಗ್ ಅಂತ.
ಪಾಪ ಅಲ್ ಪಾಪ.
ನಾನು ಫೋನ್ ಪಾಪ ಅಲ್ವಾ ಅದೇ ಕಚ್ತು.
ಹಾ ಅದೇ ನ್ಯಾಚುರಲ್ ಆಗಿ ಪಾಪ ಅಲ್ವ, ಅದೇನ್ ಕಚ್ತು?
ಪಾಪ ಅಲ್ವೇನೋ ಅದೇ ಕಚ್ತು.
ಹಾ ನಾನು ಅಡುಗೆ ಮನೆಯಲ್ಲಿ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ದೆ.
ನಾನು ಅಡ್ಗೆ ಮನೇಲಿ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ನಾ?
ಚೆನ್ನಾಗಿ ಹೇಳು. ನಾನು ಅಡುಗೆ ಮನೆಯಲ್ಲಿ ನೀಟಾಗಿ ಅಕ್ಷರಗಳು ಹೇಳ್ಬೇಕು. ನಾನು ಅಡುಗೆ ಮನೆಯಲ್ಲಿ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ನಾ?
ನಾನು ಅಡ್ಗೆ ಮನೇಲಿ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ನಾ?
ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ಲು ಕಣ, ಓಡ್ ಬಂದೆ.
ಇದಕ್ಕಿದ್ದಂಗೆ ಫೋನ್ ಮಾಡಿದ್ಲು ಕಣ, ಓಡ್ ಬಂದೆ.
ಎಲ್ಲೆಲ್ಲ ನೋಡ್ಬೇಡ, ಜೋಬೆಲ್ಲ ಕಣ್ಣೇ ನೋಡು. ಈಗ ಫಸ್ಟ್ ನಿಂದೆ ಅಲಿಯಾ. ಇರು ಇರು, ಏನಾಯ್ತು ನೋಡ್ತೀನಿ. ಏನೂ ಆಗಿಲ್ಲ ತಾನೆ?
ಇರು ಇರು ಏನು
ಇರು ಇರು, ಏನಾಯ್ತು?
ಇರು ಇರು ಏನಾಯ್ತು ನೋಡ್ತೇನೆ. ಏನಾಗಿಲ್ಲ ತಾನೇ? ಆಗಿಲ್ಲ ಅಂತ. ಪಾಪ ಪಾಪ ಅಲ್ವಾ ಅದೇ ಕಚ್ತು.
ರೆಡಿ ರೆಡಿ,
ಇರು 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 ನೋಡ್ತೀನಿ.
ಬಾ ಈ ಕಡೆ ಬಾ, ಗಾಡಿ ಹೋಗ್ಲಿ.
ಅಶ್
ಆಮೇಲೆ ಫೋನ್ ಮಾಡಿ ಹೇಳಿದ್ಲು ಕಣೋ.
ಸ್ವಲ್ಪ ಕಚ್ಚಿದೆ ಅಷ್ಟೇ.
ಆಮೇಲೆ
ನಮ್ಮ
ಸ್ವಲ್ಪ ಕಚ್ಚಿದೆ ಅಷ್ಟೇ, ಯಾಕೆ ಮರುವು ಪುನೀತ?
ಸ್ವಲ್ಪ ಕಚ್ಚಿದೆ ಅಷ್ಟೇ, ಅದಕ್ಕೂ ಭಯ ಆಗಿರುತ್ತೆ.
ಹಾ ಅದಕ್ಕೂ ಭಯ ಆಗಿರುತ್ತೆ ಪಾಪ. ನಾನು ಇಂಜೆಕ್ಷನ್ ತಗೊಂಡಿದ್ದೀನಿ ಬಿಡ.
ಪಾಪ ಅದಕ್ಕೂ ಭಯ ಆಗಿರುತ್ತೆ.
ಮಾಡ್ತಿದ್ಯಾ ಎಕ್ಸ್ಪ್ರೆಷನ್?
ಏನೋ ಊರಲ್ಲಿ ಮಸ್ತ್ ಮಜಾ ಮಾಡ್ತಿದ್ಯಾ?
ಮಸ್ತ್ ಮಜಾ ಅಂತ ಕಣ್ಣು ಮಸ್ತ್ ಮಜಾ ಮಾಡ್ತಿದ್ಯಾ, ಸ್ವಲ್ಪ ಎಕ್ಸ್ಪ್ರೆಷನ್.
ಮಸ್ತ್ ಮಜಾ ಮಾಡ್ತಿದ್ಯಾ?
ಹಾ ನಮ್ಮನ್ನೆಲ್ಲ ಕರ್ಕೊಂಡು ಹೋಗು ಅಂತ ಹೇಳ್ದೆ ತಾನೆ? ಕಳ್ಳ
ನಮ್ಮನ್ನೆಲ್ಲ ಕರ್ಕೊಂಡು ಹೋಗು ಅಂತ ಹೇಳ್ತೇನೆ.
ಕಳ್ಳ, ಒಬ್ಬನೇ ಹೋಗಿದ್ಯಾ?
ಕಳ್ಳ ಒಬ್ನೇ ಹೋಗಿದ್ಯಾ?
ಅಲ್ಲಿವರೆಗೆ ಹೋಗಿದ್ಯಾ? ರೆಡಿ.
ಕೊಡೋ ಇಲ್ಲಿ,
ಹಾ ಮೋಹಿತ ನೋಡ್ತಾರೆ, ಕೊಡೋ ಇಲ್ಲಿ.
ಕೊಡೋ ಇಲ್ಲಿ, ಕೊಡೋ ಇಲ್ಲಿ. ಊರಲ್ಲಿ ಮಸ್ತ್ ಮಜಾ ಮಾಡ್ತಿದ್ಯಾ? ನಮ್ಮನ್ನ
ನಕ್ಕೊಂಡು ಹೇಳು, ಯಾರ ಹತ್ರ ಮಾತು ಬೈ ಬೈ ಕಡೆ ನಕ್ಕೊಂಡು ಹೇಳು. ಪುಟ್ಟ ಮಾಡಿದೆ ಕಣ, not reachable ಬರ್ತಿತ್ತು.
ಸ್ಟಾರ್ಟಿಂಗ್
ಕಳ್ಳ ಇರು, ಮಾ ಬಾ ಮಾಡ್ತೀನಿ ನಿಂಗೆ. ಆ್ಯಕ್ಷನ್.
ಆಮೇಲೆ ಆಮೇಲೆ ಕಳ್ಳ ನಿನ್ಗೆ ಬಾ ಮಾಡ್ತೀನಿ.
ಕಳ್ಳ ಬಾ ಮಾಡ್ತೀನಿ ನಿಂಗೆ. ಎರಡು ಮೂರು ಸಲ ನಿನ್ನ ಫೋನ್ಗೆ ಟ್ರೈ ಮಾಡಿದೆ ಕಣೋ, ಯಾಕೋ not reachable ಬರ್ತಿತ್ತು. ಆ್ಯಕ್ಷನ್.
ಕಳ್ಳ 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 ಬಾ ಕಳ್ಳ ಬಾ ಬಾಯ್.
ಓ ದೇವರೇ, ಯಾಕಾರ ಡೈಲಾಗ್ ಕೊಟ್ಟು. ಕಳ್ಳ ಇರು, ಬಾ ಬಾ ನಿನಗೆ ಮಾಡ್ತೀನಿ. ಆ್ಯಕ್ಷನ್. ಹಲೋ, ಏನೋ ಮಾಡ್ತಿದ್ಯಾ?
ಅಲ್ಲ, ಏನು ಮಾಡ್ತಿದ್ಯಾ?
ಹಾ ಅಷ್ಟೇ. ಆ್ಯಕ್ಷನ್.
ಊರಿಂದ ಬರ್ವ ಊರಿಂದ ಬರುವಾಗ ಹಣ್ಣು ತರಕಾರಿ ಎಲ್ಲ ತಕೊಂಡ್ ಎಲ್ಲ ತರ್ಕೊಂಡ್ ಬಾ.
ನಕ್ಕೊಂಡು ಆ್ಯಕ್ಷನ್. ಕರೆಕ್ಟ್. ಇನ್ನೊಂದ್ಸರಿ ನೀಟಾಗಿ ಹೇಳು, ನಗ್ತಾ ಹೇಳು, ಕಿವಿಲಿ ಇಟ್ಕೋ, ನಗ್ತಾ ಸ್ಮೈಲ್. ಆ್ಯಕ್ಷನ್. ಊರಿಂದ ಬರುವಾಗ ತರಕಾರಿ ಹಣ್ಣು ಎಲ್ಲ ತಗೊಂಬಾ. ಆ್ಯಕ್ಷನ್.
ಊರಿಂದ ಬರುವಾಗ ಹಣ್ಣು ತ- ಹಣ್ಣು ತರಕಾರಿ ಎಲ್ಲ ತಗೊಂಡ್ ಬಾ.
ಹಣ್ಣು ತರಕಾರಿ. ಹಾ ನಗ್ತಾ ಆ್ಯಕ್ಷನ್ಗೆ. ಊರಿಂದ ಬರುವಾಗ ಹಣ್ಣು ತರಕಾರಿ ಎಲ್ಲ ತಗೊಂಬಾ. ಆ್ಯಕ್ಷನ್.
ಊರಿಂದ ಬರುವಾಗ ಹಣ್ಣು ತರಕಾರಿ ಎಲ್ಲ ತಗೊಂಡ್ ಬಾ.
ಇರು ಇರು, ಫೋನಲ್ಲಿ ಇರು. ಇನ್ನೊಂದ್ಸಲ ಊರಿಂದ ಬರುವಾಗ ಹಣ್ಣು ತರಕಾರಿ ಎಲ್ಲ ತಗೊಂಡ್ ಬಾ, ನಗ್ತಾ ಹೇಳ್ಬೇಕು ಮೋಹಿತ. ಆ್ಯಕ್ಷನ್.
ಊರಿಂದ ಬರುವಾಗ ಹಣ್ಣು ತರಕಾರಿ ಎಲ್ಲ ತಗೊಂಬ. ಆಕ್ಷನ್.
ಊರಿಂದ ಬರ್ಬೇಕ ಹಣ್ಣು ತರ.
ಹೋಗು.
ನಾನೇನು ಅಂಗಡಿ.
ನಾಳೆ ನಾನು ಊರ್ಗ್ ಹೋಗ್ತಾ ಇದ್ದೀನಿ ಕಣೋ. ಓ ಅದಾ ಚಿಕ್ಕಮ್ಮನ ಮನೆ ಅಂತ ನೋಡು ಅಕ್ಕ. ಓ ಅದಾ ಚಿಕ್ಕಮ್ಮನ ಮನೆ.
ಓ, ಅದ ಚಿಕ್ಕಮ್ಮನ ಮನೆ.
ನೀನು ಚೆನ್ನಾಗಿದೆ.
ಚೆನ್ನಾಗಿದೆ.
ಅದೇ ಮನೆ.
ಹ್ಮ್ ನಿಂಗೆ ಎಲ್ಲ ಚೆನ್ನಾಗಿದೆ ಅನ್ನು.
ನಾನ್ ನಾನು
ಚೆನ್ನಾಗಿದೆ.
ದೂರದಿಂದಲೇ ಗೊತ್ತಾಯ್ತಾ
ದೂರದಿಂದ ಗೊತ್ತಾಯ್ತಾ?
ಅಂತ ಹೇಳ್ಬಿಟ್ಟು ನಾಳೆ ಸರಿ ಕಣೋ, ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಸರಿ ಕಣೋ, ನಾಳೆ ನಾನು ಊರ್ಗ್ ಹೋಗ್ತಿದ್ದೀನಿ.
ನಾಳೆ ನಾನು ಊರಿಗೆ ಹೋಗ್ತಿದ್ದೀನಿ.
ನಾಳೆ ನಾನು ಊರ್ಗ್ ಹೋಗ್ತಿದ್ದೀನಿ.
ಬಾಯ್.
ಬಾಯ್
ಸರಿ, ಬಾಯ್
ಇವಳು ಹೇಳ್ತಾಳೆ ಬಾಯ್ ಅಂತ ತಕ್ಷಣ ಬಾಯ್.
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 ಹಾ, ಈಗ ಮಾನಿಟರ್ ಮಾಡಿ ಸ್ಟಾರ್ಟಿಂಗ್ ಇಂದ ಮಾನಿಟ್ರ್ ಮಾನಿಟ್ರು
ಅದೇ ಮನೆ, ಅದೇ ನಮ್ ಚಿಕ್ಕಮ್ಮನ್ ಮನೆ,
ಯಾರ್ದು? ನಾಯಿದ? ಹಾ, ನಾಯಿ ಮನೆನಾ? ಆರಾಮಾಗಿ ಬಾರೋ, ಅರ್ಜೆಂಟ್ ಮನೆ ಓಡೋಗಲ್ಲ ಹಿಂಗೆ ಆರಾಮಾಗಿ. ಅದೇ ನಮ್ ಚಿಕ್ಕಮ್ಮನ ಮನೆ, ಆರಾಮಾಗಿ ಬಾ.
ಅದೇ ನಮ್ ಚಿಕ್ಕಮ್ಮನ್ ಮನೆ. ಬರ್ತೀನಿ, ಬಾಯ್
ಓ ಅದಾ,
ಚೆನ್ನಾಗಿದೆ.
ಚೆನ್ನಾಗಿದೆ ಕಣ.
ಚೆನ್ನಾಗಿದೆ ಕಣ.
ದೂರದಿಂದಾನೇ ಗೊತ್ತಾಯ್ತಾ?
ಹಾ, ನಿಂತೆ
ನಾಳೆ ನಾನು ಊರ್ಗ್ ಹೋಗ್ತಿದ್ದೀನಿ.
ಅಲ್ಲ, ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಕಣ.
ನಾಳೆ ನಾನು ಊರ್ಗ್ ಹೋಗ್ತಿದ್ದೀನಿ ಕಣೋ.
ಬಾಯ್.
ಬಾಯ್
ಬಾಯ್
ಹಾ ಅಷ್ಟೇ. ನೀವಿಬ್ರು ಅಲ್ಲ ಬಾಯ್ ಅಂತ ಹೇಳು.
ಬಾಯ್.
ಅವನು ಹೋದ, ಬರೇ ಹೋಗೋಣ ಅಂತ ಹೇಳು.
ಬಾಯ್, ಹೋಗೋಣ.
ಈ ಕಡೆ ಈ ಕಡೆ ಈ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು ಇಬ್ರು. ಓಕೆ ಪುಟ, ನೀನು ತಕ್ಷಣ ಅದೇ ಚಿಕ್ಕಮ್ಮ ಇದು ಮನೆ ದೇವ್ರಿಗೆ ಬಂದಿದ್ದೀವಿ.
ಬರ್ತೀನಿ.
ರೆಡಿ ಇಟ್ಕೋ. ಆಕ್ಷನ್ ಮಾಡಿ ಹೇಳಿದ್ಲು ಕಣೋ, ಅದಕ್ಕೆ ಫೋನ್ ಮಾಡಿದ್ದು ಫೋನ್ ಮಾಡಿದ್ದು ಇಂಜೆಕ್ಷನ್ ತಗೊಂಡಿದ್ಯಾ ತಾನೇ? ಅದು ಬೇಜಾರಾಗಿರುತ್ತೆ. ಆಕ್ಷನ್. ಬರ್ಬೇಡ ಯಾವ್ದಕ್ಕೂ ನೀನು ಸ್ವಲ್ಪ ಪ್ರಾಣಿಗಳ ಹತ್ರ ಹುಷಾರಾಗಿ. ಆಕ್ಷನ್.
ಯಾರಕ್ಕೂ ನೀನು ಪ್ರಾಣಿಗಳ
ಜೋರು. ಆಕ್ಷನ್.
ಯಾರಕ್ಕೂ ನೀನು ಪ್ರಾಣಿಗಳ ಹತ್ರ ಒಂದ್ ಸ್ವಲ್ಪ ಹುಷಾರಾಗಿಲ್ಲ.
ಒಂದೇ ಕಡೆ ಕಟ್ಟಾಕಿ ಕಟ್ಟಾಕಿ ಅದಕ್ಕೂ ಬೇಜಾರು ಬಂದ್ಬಿಟ್ಟಿರುತ್ತೆ.
ಒಂದೇ ಕಲ.
ಅಯ್ಯೋ ಅಜ್ಜಿ ಕರಿತಾ ಇದ್ದಾರೆ,
ಅಯ್ಯೋ, ಅಜ್ಜಿ ಕರೀತಾ ಇದ್ದಾಳೆ. ಆಯ್ತು ಕಣೆ, Bye bye, see you.
ಬಾಯ್ ಬಾಯ್ ಸಿ you. ಹಾ ಆಯ್ತು ಕಣೆ ತರ್ತೀನಿ. ಆಕ್ಷನ್.
ಆಯ್ತು ಕಣೆ,
ಜೋರು ಕೇಳಿಸ್ಲಿಲ್ಲ. ಆಕ್ಷನ್
ಆಯ್ತು ಕಣೆ, ತರ್ತೀನಿ. ಹಾ, ಅಜ್ಜಿ ಕರೀತಿದ್ದಾಳೆ, ಬೈ ಬೈ ಸಿ.
ಅಂತ ಹೇಳಿ ಓಡೋಗ್ಬೇಕು. ಆಯ್ತು ಕಣೆ ತರ್ತೀನಿ. ಅಜ್ಜಿ ಅಜ್ಜಿ ಆ ಕಡೆನೇ ನೋಡ್ಬೇಡ, ಸ್ವಲ್ಪ ಹಿಂಗೆ ನೋಡ್ಬಿಟ್ಟು. ಆಯ್ತು ಕಣೆ ತರ್ತೀನಿ. ಅಯ್ಯೋ ಅಜ್ಜಿ ಕರಿತಾ ಇದ್ದಾರೆ, okay bye bye see you ಅಂತ ಓಡೋಗು. ಏನು ಕ್ಯಾಮ್ರಾಗೆ ಏನೂ ಕಾಣೋದು ಬೇಡ. ಆಕ್ಷನ್.
ಆಯ್ತು ಕಣೆ, ಅಜ್ಜಿ ಕರೀ.
ಆಯ್ತು ಕಣೆ ತರ್ತೀನಿ.